ಈಗ ನಾನು ನಿಮಗೆ ಯಾರ ಕತೆ ಹೇಳ್ತೇನೆ ಗೊತ್ತಾ? ಭೀಮ. ಭೀಮ ಅಂತ ಹೇಳಿದಾಗಲೇ ಗೊತ್ತಾಗ್ತದೆ ಅಲ್ವಾ, ತುಂಬ ಶಕ್ತಿ ಭೀಮನಿಗೆ ಅಂತೇಳಿ, ಹೌದಲ್ವಾ? ಇಲ್ಲಿ ಈ ಪಾಂಡವರು ವನವಾಸದಲ್ಲಿದ್ರು. ವನ ಅಂತ ಹೇಳಿದ್ರೆ ಏನು ಗೊತ್ತುಂಟ? ಹೀಗೆ ಕಾಡು, ಅಲ್ಲಿ ನೋಡಿ ಕಾಡು ಕಾಣ್ತಾ ಉಂಟಾ? ಕಾಡು, ವನ, ವನದಲ್ಲಿ ವಾಸ ಅಂದ್ರೆ ಏನು? ಕಾಡಿನಲ್ಲಿ ವಾಸ. ಈ ಪಾಂಡವರು 5 ಜನ 12 ವರ್ಷ ಒಂದ್ಸಲ ಕಾಡಲ್ಲಿದ್ರು. ಅದು ಯಾಕೆ ಇದ್ರು ಅಂತ ಇನ್ನೊಂದ್ಸಲ ಹೇಳುವ. ಈಗ ಕಾಡಲ್ಲಿ ಇದ್ದಾಗ ಅಂದ್ರೆ 12 ವರ್ಷ ಆಗ್ತಾ ಆಗ್ತಾ ಇತ್ತು. ಪಾಂಡವರು ಕಾಡಿನಲ್ಲಿದ್ರು. ಅದಕ್ಕೆ ನಾವೇನ್ ಹೇಳ್ತೇವೆ? ವನವಾಸ ಅಂತ ಹೇಳ್ತೇವೆ. ಹೀಗೆ ಆ ಪಾಂಡವರು ಕಾಡಿನಲ್ಲಿ ಇದ್ದಾಗ ಒಂದು ಸಲ ಏನಾಯ್ತು ಗೊತ್ತಾ? ದ್ರೌಪದಿ ಅಂತ ಹೇಳಿದ್ರೆ ಪಾಂಡವರ ಪತ್ನಿ. ಪತ್ನಿ ಅಂದ್ರೇನು? ಹೆಂಡತಿ, ಹೆಂಡತಿ ಆಯ್ತಾ? ಈ ಭೀಮನ ಹತ್ರ ಒಂದ್ಸಲ ದ್ರೌಪದಿ ಹೇಳ್ತಾಳೆ. ಏನ್ ಹೇಳ್ತಾಳೆ ಗೊತ್ತಾ? ಹೇಳುವುದಕ್ಕೆ ಮುಂಚೆ ದ್ರೌಪದಿ ಒಂದು ಚಂದದ ಹೂವನ್ನು ಕಂಡ್ಲ. ಎಷ್ಟು ಚಂದ ಇತ್ತು ಗೊತ್ತಾ ಅದು. ಮೊದಲು ಅವಳಿಗೆ ಕಂಡೇ ಇಲ್ಲ ಆಯ್ತಾ. ಕಾಡು ಅಂದ್ರೆ ತುಂಬಾ ಮರಗಳಿರ್ತವೆ, ಅಲ್ಲಿ ಹೂವುಗಳು ಕೂಡ ತುಂಬಾ ಇರ್ಬೋದು. ಆದ್ರೆ ಒಂದು ಸಲ ಅವಳು ಆ ಕಾಡಿನ ಅವಳ ಗುಡಿಸಲಿನಿಂದ ಹೊರಗೆ ಬಂದು ಈಗ ಏನೋ ನೋಡ್ತಾ ಇರ್ಬೇಕಂದ್ರೆ ಗಮ್ಮಂತ ಪರಿಮಳ ಬರ್ತಾ ಇದೆ. ಇಷ್ಟು ಪರಿಮಳ ಬರುವ ಹೂವ ಎಲ್ಲಿದೆ ಅಂತೇಳಿ ಆ ಕಡೆ ಈ ಕಡೆ ನೋಡ್ತಾಳೆ ದ್ರೌಪದಿ. ಕಾಣ್ತಾ ಇಲ್ಲ ಅದು. ಸುತ್ತಮುತ್ತ ಇರುವ ಮರದಲ್ಲಿ ಹೂವೇ ಇಲ್ಲ. ಹಾಗಾದ್ರೆ ಅಲ್ಲಿ ದೂರದಲ್ಲಿ ಬೆಟ್ಟದ ಮೇಲೆ ಇರ್ಬೇಕು ಅಂತ ಅಂದ್ಕೊಂಡ್ಲು ದ್ರೌಪದಿ ಆಯ್ತಾ. ಹಾಗೆ ದೂರದಿಂದ ಹೋಗಿ ನಡೆದು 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 ಹೋಗಿ ಹೂ ತರ್ಬೇಕು ಅಂದ್ರೆ ಯಾರಿಗಾದ್ರೂ ಶಕ್ತಿ ಇರೋದು ನಮ್ಮ ಭೀಮನಿಗಲ್ವಾ. ಹಾಗಾಗಿ ದ್ರೌಪದಿ ಭೀಮ ಎಲ್ಲಿದ್ದಾನೆ ಅಂತ ಹುಡುಕಿಕೊಂಡು ಹೋದಾಗ ಭೀಮ ಒಳಗ ಕೂತು ಸರಿಯಾಗಿ ತಿಂತಾ ಇದ್ದ, ಗಬ ಗಬ ಊಟ ಮಾಡ್ತಾ ಇದ್ದ. ಅವಾಗ ದ್ರೌಪದಿ ಹೇಳ್ತಾಳೆ, ನಮ್ಗೆ ಚಂದ ಒಂದು ಹೂವಿನ ಪರಿಮಳ ಬಂತು, ಹೂ ಚಂದ ಇತ್ತಾ ನೋಡಿದ್ಯಾ ನೀನು ಅಂತ ಭೀಮ ಕೇಳಿದಾಗ, ನೋಡಿಲ್ಲ, ಅಷ್ಟು ಒಳ್ಳೆ ಪರಿಮಳ ಬರುವಾಗ ಚಂದ ಇದ್ದಿರ್ಬೋದಲ್ವಾ, ಹಾಗೆ ನೀನು ಹೇಗಾದ್ರೂ ಮಾಡಿ ಹೋಗಿ ಆ ಹೂ ನನಗೆ ತಂದು ಕೊಡ್ಬೇಕು, ನಂಗೆ ಬೇಕೇ ಬೇಕು ಅಂತೇಳಿ ಹಠ ಹಿಡಿತಾಳೆ ದ್ರೌಪದಿ. ಎಷ್ಟಾದ್ರೂ ಅವನ ಪ್ರೀತಿಯ ಹೆಂಡತಿ ಅಲ್ವಾ ದ್ರೌಪದಿ. ಹಾಗಾಗಿ ಸರಿ, ನಾನು ಎಲ್ಲೇ ಇರ್ಲಿ ಹೂ ಹೋಗಿ ತಗೊಂಡು ಬರ್ತೀನಿ, ಈ ಎತ್ತರದ ಮೇಲೆ ಬೆಟ್ಟದ ಮೇಲೆ ಹೋಗಿ ಹೂ ತರ್ತೀನಿ ಅಂತೇಳಿ ಭೀಮ ಹೊರಟೇ ಬಿಟ್ಟ.
ಭೀಮ ನಡೆದ ನಡೆದ ನಡೆದ, ಬೆಟ್ಟ ಏರಿದ. ಅದೇನು ಪಶ್ಚಿಮ ಘಟ್ಟ ಅಲ್ಲ, ಅದು ಹಿಮಾಲಯ ಪರ್ವತ. ಹಾಗೆ ಹೋಗ್ತಾ ಹೋಗ್ತಾ ಇದ್ದ ಭೀಮ ತುಂಬಾ ನಡೆದು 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 ಅವನಿಗೂ ಬರ್ತಾ ಇದೆ ಪರಿಮಳ ಹೂವಿಂದು. ಹಾಗೆ ಇನ್ನೇನು ಹೂವು ನನಗೆ ಸಿಕ್ಕಬಹುದು ಅಂತ ಅಂದುಕೊಂಡಾಗ ಅಲ್ಲಿ ಏನು ಗೊತ್ತಾ, ತುಂಬಾ ಮಂಗಗಳು.
ಮಕ್ಕಳೇ ನೋಡಿದ್ರಾ, ನಾನು ನಿಮಗೆ ಕತೆ ಹೇಳ್ತಾ ಇದ್ರೆ ಇಲ್ಲಿ ಕೂಡ ಮಂಗಗಳು ಹೇಗೆ ಬರ್ತಾ ಇವೆ ನೋಡಿ. ಅಬ್ಬಬ್ಬಾ, ಹೇಗೆ ಈಗ ನಡ್ಕೊಂಡು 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 ಬರ್ತಾ ಇವೆಯೋ ಹಾಗೆ ಭೀಮನ ಹತ್ರ ಬಂದಿರ್ಬೋದು ಅಲ್ವಾ? ಅವು ಕಾಡಿಂದ ಇಳಿದು ಬರ್ತವೆ ಮಂಗಗಳು. ಹಾಗೆ ನೋಡಿ ಎಷ್ಟು ಎತ್ತರದ ಬೆಟ್ಟ ಇಲ್ಲಿ ಇದೆ, ಅಲ್ಲಿಯೂ ಹಾಗೆ ಬೆಟ್ಟ ಇತ್ತು. ಬೆಟ್ಟದಿಂದ ಎಲ್ಲ ಮಂಗಗಳು ಬರ್ತಾ ಇದ್ವು, ಇಳಿದು ಬರ್ತಾ ಇದ್ವು.
ಕೋತಿಗಳು ಆ ಕಡೆ ಈ ಕಡೆ ಓಡ್ತಿವೆ, ಗುರ್ರು ಅಂತಿವೆ. ಅಂದ್ಕೊಂಡು ತುಂಬಾ ಶಕ್ತಿ ನನಗೆ ಅಂತ ಗರ್ವ ಅಲ್ವಾ ಭೀಮನಿಗೆ. ಹಾಗಾಗಿ ಅವನು ಸೀದಾ ನಡ್ಕೊಂಡೆ ಮುಂದೆ ಹೋದ್ನು. ಆವಾಗ ಒಂದು ಗಡವ ಕೋತಿ ಈ ದಪ್ಪ ಇತ್ತು ಆಯ್ತಾ, ಅದು ಅಡ್ಡ ಮಲಗಿತ್ತು. ಭೀಮ ಹೋಗ್ಬೇಕಾ, ಹಾಗೆ ದಾಟ್ಕೊಂಡು ಹೋಗ್ಬೇಕಾ, ಆ ಕಡೆ ಎಲ್ಲ ಮರಗಳಿವೆ, ಈ ಕಡೆ ಮರಗಳಿವೆ, ಹೀಗೆ ನಡು ಹೋಗ್ಬೇಕಾ ಅವನು. ಅಲ್ಲಿ ಆ ಗಡವ ಕೋತಿ ಅಂದ್ರೇನು ದಪ್ಪ ದೊಡ್ಡ ಮಂಗ ಮಲಗಿತ್ತು. ಅದು ಹೇಗೆ ಮಲಗಿತ್ತು ಗೊತ್ತಾ, ಅದರ ಬಾಲ ಈಗ ಉದ್ದಕ್ಕೆ ಹಾಕಿ ಯಾರಿಗೂ ಹೋಗ್ಲಿಕ್ಕೆ ಆಗುದಿಲ್ಲ, ಆ ತರ ಮಲ್ಕೊಂಡಿತ್ತು ಮಂಗ. ಅವಾಗ ಭೀಮ, ಏಯ್ ಕೋತಿ ಏಳು ಏಳು ಅಂತಂದ. ಕಣ್ಣೇ ತೆರೆದಿಲ್ವಲ್ಲ, ನಿದ್ದೆ ಮಾಡ್ತಾ ಇತ್ತದು ಆ ಕೋತಿ. ಮತ್ತೆ ಅವನು, ಏ ಕೋತಿ ಏಳು ಅಂತ ಹೇಳಿ ಅದ್ರ ಭುಜ ಹಿಡಿದು ಹಿಂಗೇ ಅಲ್ಲಾಡ್ಸದ. ಆಗ ಆ ಕೋತಿದೆ ಇಲ್ಲ ಮಂಗ, ಅದು ಮೆಲ್ಲಗೆ ಅಂತ ಅರ್ಧ ಕಣ್ಣು ತೆರೆದು ನೋಡಿತು. ಆವಾಗ ಭೀಮ ಹೇಳ್ತಾನೆ, ಏಯ್ ಎದ್ದೇಳು ಮೇಲೆ, ಯಾಕೆ ಅಡ್ಡ ಮಲ್ಕೊಂಡಿದ್ದಿ, ನಂಗೆ ಮೇಲೆ ಬೆಟ್ಟಕ್ಕೆ ಹೋಗ್ಬೇಕು, ಹೂವ ತರಕ್ಕಿದೆ ಅಂತ ಹೇಳ್ತಾನೆ. ಆವಾಗ ಆ ಮಲಗಿದ್ದ ಕಪಿ ಹೇಳುತ್ತೆ, ಕೋತಿ ಹೇಳುತ್ತೆ, ಲೋತಮ್ಮ ನಾನು ಮುದುಕ ಆಗಿದ್ದೀನಿ, ನಂಗ್ ಶಕ್ತಿ ಇಲ್ಲ ಕಣೋ, ಸ್ವಲ್ಪ ನನ್ನ ಬಾಲ ಆ ಕಡೆ ಇಟ್ಟು ನೀನ್ ನಡ್ಕೊಂಡು ಹೋಗಪ್ಪ ಅಂತ ಹೇಳುತ್ತೆ. ಆವಾಗ ಭೀಮ, ಹೇ ಬಾಲ, ಈ ಕೋತಿ ಬಾಲ ಯಾರು ಮುಟ್ತಾರೆ, ಏಳು ಮೇಲೆ ಅಂತ ಹೇಳ್ತಾನೆ. ಇಲ್ಲಪ್ಪ ಮುದುಕ ಆಗಿದ್ದೀನಿ ನಾನು, ನಂಗೆ ಹೇಳಕ್ಕ ಆಗಲ್ಲಪ್ಪ ಅಂತ ಹೇಳುತ್ತೆ ಕೋತಿ. ಆವಾಗ ಅವನು ಭೀಮ ಏನ್ ಮಾಡ್ತಾನೆ, ಅವನಿಗೆ ಹೂ ಬೇಕೇ ಬೇಕಲ್ವಾ, ಈಗ ಬಾಗಿ ಆ ಕೋತಿಯ ಬಾಲ ಹಿಡ್ಕೊಂಡು ಆಚೆ ಇಡ್ಬೇಕು ಅಂತ ನೋಡ್ತಾನೆ. ಆದ್ರೂ ಏನು ಗೊತ್ತಾ, ಆ ಕೋತಿಯ ಬಾಲ ಒಂದ್ ಸ್ವಲ್ಪನೂ ಅಲ್ಲಾಡ್ಸಕ್ಕೆ ಆಗಲ್ಲ ಅವನಿಗೆ.
ಪಾ, ಏನಿದು ಕೋತಿ ಬಾಲನ ಅಥವಾ ಕಬ್ಬಿಣದ ತುಂಡ ಅಂತ ಅಂದ್ಕೋತಾನೆ. ಮತ್ತೆ ಎರಡೂ ಕೈಗಳನ್ನು ಕೆಳಗೆ ಮಾಡಿ ಆ ಕೋತಿಯ ಬಾಲವನ್ನು ಎತ್ತಕ್ಕೆ ನೋಡ್ತಾನ. ಬಾಲ ಒಂಚೂರು ಅಲ್ಲಾಡ್ಸಕ್ಕಾಗಲ್ಲ. ಆಮೇಲೆ ಹಲ್ಲು ಮೂಟೆ ಕಚ್ಚಿಬಿಟ್ಟು, ದವಡೆನೆಲ್ಲ ಹಿಂಗ್ ಕಚ್ಚಿಬಿಟ್ಟು ಎಲ್ಲ ಶಕ್ತಿ ಹಾಕಿ ಬಾಗಿ ಹಿಂಗೆ ಎರಡೂ ಕೈಯಿಂದ ಬಾಲ ಎತ್ತಕ್ಕೆ ನೋಡ್ತಾನ. ಅಂತ ಕೆಮ್ಮು ಬರುತ್ತೆ ಅಷ್ಟೇ ಹೊರತು ಅವನಿಗೆ ಬಾಲ ಎತ್ತಕ್ಕೆ ಆಗಲ್ಲ. ಅವಾಗ ಅವನ ದವಡೆ ಹಲ್ಲೆ ಕರಕ್ ಕರಕ್ ಅಂತೂ ಅವನ ಗರ್ವ ಜಂಬ ಎಲ್ಲ ನೀರಾಗೋಯ್ತು. ಅವನು ಅಂದುಕೊಳ್ತಾನೆ ಭೀಮಾ, ಯೋ ದೇವ್ರೆ, ಇದು ಸಾಮಾನ್ಯ ಕಪಿ ಅಲ್ಲ, ಮಂಗ ಅಲ್ಲ, ಇದು ಇದೇನೋ ದೇವತೆ ಇರ್ಬೇಕು ಅಂತೇಳಿ. ಆವಾಗ ಅವನೇನ್ ಮಾಡ್ತಾನೆ, ಅಪ್ಪ ಮಹಾಸ್ವಾಮಿ, ನನ್ಗ್ ನಿನ್ ಬಾಲ ಅಲ್ಲಾಡ್ಸಕ್ ಆಗ್ತಾ ಇಲ್ಲಪ್ಪ, ಕರುಣೆ ತೋರು ಕರುಣೆ ತೋರು ಅಂತ ಕೈ ಮುಗಿತಾನೆ ಅವನು. ಆಗ ಏನ್ ಗೊತ್ತಾ, ಆ ಮಂಗ ಹೇಳುತ್ತೆ, ನೋಡಪ್ಪ ನೀನು ಈ ಕಾಡಿಗೆ ಹೋಗ್ಬೇಡ, ನೀನು ಅಲ್ಲಿ ಹುಲಿ ಇರುತ್ತೆ, ಚಿರತೆ, ತೋಳ, ಸಿಂಹ ಎಲ್ಲ ಇರುತ್ತೆ, ನಿನ್ನನ್ನು ತಿಂದಾಕುತ್ತೆ. ಅಷ್ಟೇ ಅಲ್ಲ, ಅಲ್ಲಿ ಭೂತ ಪಿಶಾಚಿಗಳು ಇರುತ್ತೆ, ಹೋಗ್ಬೇಡ ನೀನು, ಹಿಂದಕ್ಕೆ ಹೋಗ್ ನೀನು ಅಂತ ಹೇಳುತ್ತೆ. ಇಲ್ಲ ಇಲ್ಲ, ನಂಗೆ ಹೂ ಬೇಕೇ ಬೇಕು, ನಾನ್ ದ್ರೌಪದಿಗೆ ಕೊಡ್ಲೇಬೇಕು, ಭೂತ ಗೀತ ಎಲ್ಲ ಇದ್ರೆ ಹುಲಿ ಗಿಲಿ ಇದ್ರೆ ಎಲ್ಲ ಸಾಯಿಸಿ ಹಾಕ್ಬಿಡ್ತಾನೆ ಅಂತೇಳಿ ಮತ್ತೆ ಹೇಳ್ತಾನೆ ಭೀಮ. ಅವಾಗ ಆ ಕೋತಿ ಹೇಳುತ್ತೆ, ತಮ್ಮ ನಿಂಗೆ ಆ ಹೂವ ಬೇಕಲ್ವಾ, ಅದು ಸೌಗಂಧಿಕ ಪುಷ್ಪ, ಇಲ್ಲೇ ನೋಡು ಹತ್ರನೇ ಸರೋವರ ಇದೆ, ನಿಂಗೆ ಎಷ್ಟು ಬೇಕೋ ಕೊಯ್ಕೊ, ನೀನು ವಾಪಸ್ ಹೋಗಪ್ಪ ಅಂತ ಹೇಳ್ತಾನೆ. ಅವಾಗ ಭೀಮ ಹೇಳ್ತಾನೆ, ಸ್ವಾಮಿ ಆಯ್ತು, ನಾನು ಹಾಗೆ ಮಾಡ್ತೇನೆ, ಆದ್ರೆ ನೀನ್ ಯಾರು ಅಂತ ನಂಗೆ ಪರಿಚಯ ಕೊಡು, ನೀನು ಖಂಡಿತ ಸಾಮಾನ್ಯ ಕಪಿ ಅಲ್ಲ ಅಂತ ಹೇಳ್ತಾನೆ. ಆಗ ಆ ಮಂಗ ನಗ್ತಾ ಹೇಳುತ್ತೆ, ಅಯ್ಯ ಭೀಮ, ನಾನು ನಿನ್ನ ಅಣ್ಣ. ಆ ನನ್ನ ಅಣ್ಣ? ಒಂದು ಕೋತಿ ನನ್ನ ಅಣ್ಣನ ಅಂತ ಆಗ್ತದೆ ಭೀಮನಿಗೆ. ಆಗ ಆ ಕೋತಿ ಹೇಳುತ್ತೆ, ನಾನ್ ಯಾರು ಗೊತ್ತಾ, ನಾನು ಹನುಮಂತ, ರಾಮನ ಬಂಟ ಹನುಮಂತ ನಾನು. ನಾನೇನು ತ್ರೇತಾಯುಗದಿಂದ ಈಗ ದ್ವಾಪರ ಯುಗಕ್ಕೆ ಬಂದಿದ್ದೇನೆ ಅಂತ ಹೇಳ್ತಾನೆ. ಅವನು ಹೇಳ್ತಾನೆ, ಹನುಮಂತ ಹೇಳ್ತಾನೆ, ನೋಡಪ್ಪ ನೀನು ನನಗೀಗೇನಾದೆ, ನನ್ನ ತಮ್ಮ ಅಲ್ವಾ ನೀನು, ನೀನು ಕೂಡ ಯಾರ ಪುತ್ರ? ವಾಯುಪುತ್ರ. ನಾನು ಕೂಡ ವಾಯುಪುತ್ರ.
ಆಗ ಭೀಮನಿಗೆ ಎಷ್ಟು ಖುಷಿ ಆಯ್ತು ಗೊತ್ತಾ? ನಾನು ವಾಯು ಅಂದ್ರೆ ಯಾರು? ಗಾಳಿ. ವಾಯುದೇವ ದೇವ್ರು ಆಯ್ತಾ? ದೇವರ ಮಗ ಯಾರು? ಹನುಮಂತ. ಮತ್ತೆ ಇವನು ಭೀಮನ ತಂದೆ ಕೂಡ ಯಾರು? ವಾಯುದೇವ. ಹಾಗಾಗಿ ಅಣ್ಣ ತಮ್ಮಂದ್ರಾದ್ರಲ್ಲ ಅವರಿಬ್ಬರು. ಮತ್ತೆ ಅವನು ಹೇಳ್ತಾನೆ, ಭೀಮ ಹೇಳ್ತಾನೆ, ಅಣ್ಣ ಅಣ್ಣ ಅಂತೇಳಿ ಕೈ ಮುಗಿದು ಅವನು ಹೇಳ್ತಾನೆ, ಒಂದ್ಸಲ ನೀನು ಎತ್ತರ ಆಗ್ಬೇಕು, ಈಗ ನೀನು ಆಕಾಶದ ಹತ್ರ ಬೆಳೀತಿಯಲ್ಲ, ಒಂದ್ಸಲ ಹಾಗೆ ಬೆಳೆದು ನನ್ನನ್ನು ಅಪ್ಪಿ ಹಿಡ್ದುಕ ಅಂತ ಹೇಳ್ತಾನೆ. ಆಗ ಹನುಮಂತ ನಗುತ್ತಾ ನಗುತ್ತಾ ಎತ್ತರ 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 ಆಗ್ತಾನೆ, ಆಕಾಶದ ಎತ್ತರ ಆಗ್ತಾನೆ, ಈಗ ಆಗ್ತಾನೆ. ಮತ್ತೆ ಅವನು ಏನ್ ಮಾಡ್ತಾನೆ ಗೊತ್ತಾ? ಭೀಮನನ್ನ ಅಪ್ಪಿ ಹಿಡ್ಕೋತಾನೆ. ಆವಾಗ ಹನುಮಂತನ ಹಾಗೆ ಇನ್ನಷ್ಟು ಶಕ್ತಿ ಭೀಮನಿಗೆ ಬರುತ್ತೆ. ಮತ್ತೆ ಅವನೇನ್ ಹೇಳ್ತಾನೆ, ಆಗಲಿ ನೀನ್ ನನಗೆ ಆಶೀರ್ವಾದ ಮಾಡು ಅಂತೇಳಿ ಅವನು ಹತ್ತಿರ ಇದ್ದ ಸರೋವರಕ್ಕೆ ಹೋಗಿ ಮತ್ತೆ ಅಲ್ಲಿಂದ ಹೂವನ್ನು ಕೊಯ್ದು ತಗೊಂಡು ಹೋಗಿ ದ್ರೌಪದಿಗೆ ಕೊಡ್ತಾನೆ.
ಮಕ್ಕಳೇ, ಇಲ್ಲಿ ನೋಡಿ ಎಷ್ಟು ಚಂದದ ಹೂಗಳು ಕೊಳದಲ್ಲಿ. ಇದೇ ಹೂಗಳನ್ನು ಭೀಮ ದ್ರೌಪದಿಗೆ ಕೊಟ್ಟಿರಬೇಕು ಅಲ್ವಾ? ಎಷ್ಟು ಖುಷಿಯಾಗಿರಬೇಕು ಆಕೆಗೆ. ಮತ್ತು ಎಲ್ಲರಿಗೂ ಸಂತೋಷವೇ ಸಂತೋಷ. ನಿಮಗೂ ಸಂತೋಷ ಆಯಿತಾ? Thank you for watching.